Welcome back to one more vlog. ಅಮ್ಮ ಬೆಳಗ್ಗೆನೆ ಚಪಾತಿ ಮಾಡ್ತಾಯಿದ್ರು. ಚಪಾತಿ ಜೊತೆ ತರಕಾರಿ ಪಲ್ಯ ಮತ್ತು ಇನ್ನೇನು ಟೊಮೊಟೊ ಚಟ್ನಿ ಇತ್ತು ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ರು. ನಮ್ಮಮ್ಮ ಯಾವಾಗಲೂ ಮುದ್ದೆ, ಚಪಾತಿ, ರೊಟ್ಟಿ ಈ ಥರದ್ದೆಲ್ಲ ಮಾಡಬೇಕು ಅಂತಂದರೆ ಇವಾಗ್ಲೂ ಒಲೆನೇ ಯೂಸ್ ಮಾಡ್ತಾರೆ. ಪಲ್ಯ ಎಲ್ಲ ಒಲೆ ಮೇಲೆ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ ಸ್ಟವ್ವಿಗೆ ಕಂಪೇರ್ ಮಾಡಿದ್ರೆ. ನಾವು ತುಂಬ ಪ್ರಿಫರ್ ಮಾಡ್ತೀವಿ ಒಲೆ ಮೇಲಿನ ಅಡುಗೆ. ಸ್ಟವ್ ಅಂತಂದರೆ ಒಂಚೂರು ಟೀಗೆ, ಬರೀ ಅನ್ನಕ್ಕೆ ಸ್ವಲ್ಪ ಬೇಗ ಇವಾಗ ಬೇಕು ಪಟ್ಟಂತ ಆ ಥರದ ಅಡುಗೆಗಷ್ಟೇ ಸ್ಟವ್ ಯೂಸ್ ಮಾಡೋದು. ಆಲ್ಮೋಸ್ಟ್ ಒಲೆ ಮೇಲಿನ ಅಡುಗೆನೇ ಯೂಸ್ ಮಾಡ್ತೀವಿ. ಆದರೂ ನಮ್ಮ ಅಜ್ಜಿ ತಾತನ ಕಾಲದಲ್ಲೆಲ್ಲ ಮನೆ ಹಿಂದೆ ಬರ್ತಿದ್ದಂಥ ಬೋರ್ವೆಲ್ ನೀರನ್ನೇ ಕುಡಿತಿದ್ರು ಅವರು, ಒಲೆ ಮೇಲಿನ ಅಡುಗೆ ತಿಂತಿದ್ರು, ಮಣ್ಣಿನ ಪಾತ್ರೆಗಳು ಯೂಸ್ ಮಾಡ್ತಿದ್ರು. ಆದರೆ ಅವರು ಏಜು ಒಂದು ಏನಿಲ್ಲ ಅಂದ್ರೂ ನೂರ ಇಪ್ಪತ್ತು ನೂರ ಮೂವತ್ತು ವರ್ಷದವರೆಗೂ ಬದುಕ್ತಿದ್ರು. ಇವಾಗ ನೋಡಿ ಜನ ಸ್ಟ್ಯಾಂಡರ್ಡ್ ಆಗ್ತಾ ಆಗ್ತಾ ಒಲೆ ಮೇಲೆ ಅಡುಗೆ ಮಾಡೋದೇ ಕಮ್ಮಿ ಆಗಿದೆ. ಎಲ್ಲ ಅಡುಗೆ ಮಾಡೋದಕ್ಕೆಲ್ಲ ಪಾತ್ರೆಗಳು ನಾನ್ ಸ್ಟಿಕ್ಕೇ ಆಗಬೇಕು, ಫಿಲ್ಟ್ರ್ ನೀರೇ ಆಗಬೇಕು. ಅವರಿಗೆಲ್ಲ ಯಾವ ಫಿಲ್ಟ್ರ್ ನೀರು ಇರಲಿಲ್ಲ, ಬರೀ ಬೋರ್ವೆಲ್ ನೀರನ್ನೇ ಅದು ಹೆಂಗೆ ಬರುತ್ತೋ ಹಂಗೇನೆ ಸ ಕುಡಿತಿದ್ರು. ಏ ಮತ್ತು ತೋಟಕ್ಕೆ ಈ ಥರ ಹೋದಾಗ ಅಲ್ಲಿ ಏನು ಕೆರೆ ನೀರು ಇರುತ್ತಲ್ಲ ಆ ಥರದ್ದೇ ಕುದಿ ಕುಡಿತಿದ್ರು. ಆದರೂ ನೂರ ಮೂವತ್ತು ನೂರ ಇಪ್ಪತ್ತು ವರ್ಷ ಬದುಕ್ತಿದ್ರು. ಇವಾಗೆಲ್ಲ ಇಷ್ಟೊಂದು ಸ್ಟ್ಯಾಂಡರ್ಡ್ ಆಗಿ ಜನ ಆಯಸ್ಸನ್ನ ಬರೀ ಐವತ್ತು ಅರವತ್ತು ಎಪ್ಪತ್ತು ವರ್ಷಕ್ಕೆ ತಂದು ನಿಲ್ಲಿಸ್ಬಿಟ್ಟಿದ್ದಾರೆ. ಇದು ನನ್ನ ಅಭಿಪ್ರಾಯ, ನಿಮಗೂ ಹಿಂಗೆ ಅನ್ಸಿದ್ರೆ ಕಮೆಂಟ್ ಮಾಡಿ. ನಾನಿಲ್ಲಿ ಚಪಾತಿ ಒಂದು ಎರಡು ಚಪಾತಿ ತಿಂದು ಅನ್ನ, ಟೊಮೊಟೊ ಚಟ್ನಿ ಜೊತೆ ಅನ್ನ ತಿಂತಿದ್ದೆ. ನನ್ನ ಮಗಳು ನನಗೆ ಬೆಳಗ್ಗೆ ಹೊತ್ತು, ಮಧ್ಯಾಹ್ನ ಹೊತ್ತು, ನೈಟು ಯಾವಾಗೂ ಸತ ಹೊಟ್ಟೆ ತುಂಬ ಊಟ ಮಾಡೋಕ್ಕೆ ಬಿಟ್ಟಿಲ್ಲ. ನಾಲ್ಕು ತಿಂಗಳಿಂದ ನಾಲ್ಕು ತಿಂಗಳಾಯಿತು ಅಂದ್ಬಿಡಿ ನಾನು ಹೊಟ್ಟೆ ತುಂಬ ಊಟ ಮಾಡ್ದಿರ ಹಿಂಗೇ ಆಡ್ತಿರ್ತಾಳೆ. ಅದೇನೋ ಗೊತ್ತಿಲ್ಲ, ನಾನು ಊಟಕ್ಕೆ ಕೂತಾಗೆ ಅವಳು ಹಟ ಮಾಡೋದು ಜಾಸ್ತಿ. ಬೇರೆ ಟೈಮಲ್ಲೆಲ್ಲ ಚೆನ್ನಾಗಿರ್ತಾಳೆ. ನಾನು ಯಾವಾಗ ಊಟಕ್ಕೆ ಅವಳಿಗೆ ಅದು ಹೆಂಗೆ ಗೊತ್ತಾಗುತ್ತೋ ಗೊತ್ತಿಲ್ಲ, ನಾನು ಊಟಕ್ಕೆ ಕೂತಿದ್ನಾ ಸರಿ ಎದ್ಲು ಅಂತಾನೆ, ಹಠ ಮಾಡಿದ್ಲು ಅಂತಾನೆ. ನಂಗೆ ಗೊತ್ತು ತುಂಬ ಜನ ಬಾಣಂತರಿಗೆ ಇದೇ ಫೇಸ್ ಮಾಡ್ತಿರ್ತೀರ, ಅಂಥವ್ರು ಯಾರಾದರೂ ಇದ್ದರೆ ಕಮೆಂಟ್ ಮಾಡಿ ನನಗೆ. ಚಾನಲ್ನ subscribe ಮಾಡ್ದಿರ ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ನನ್ನ ಚಾನಲ್ನ subscribe ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ. ಇವತ್ತಿಂದ ನಾನು ಡೈಲಿ ವ್ಲಾಗ್ಸ್ನ ಅಪ್ಲೋಡ್ ಮಾಡ್ತೀನಿ. ನೀವು ಕಮೆಂಟ್ ಮಾಡೋದ್ರಿಂದ ನನಗೆ ಅಂದರೆ ನನ್ನ ಲಾಗ್ ಯಾವ ಥರ ಬರ್ತಿದೆ ಅಥವಾ ನಾನು ಏನಾದರೂ ಚೇಂಜಸ್ ಮಾಡ್ಕೋಬೇಕಾ ಇದರಲ್ಲಿ ಅನ್ನೋದು ನನಗೆ ಗೊತ್ತಾಗುತ್ತೆ. ಆ ಥರ ಏನಾದರೂ ಚೇಂಜಸ್ ಮಾಡ್ಕೋಬೇಕು ಅನ್ನೋದಿದ್ರು ಕೂಡ ಕಮೆಂಟಲ್ಲಿ ತಿಳಿಸಿ, ನಾನು ಖಂಡಿತ ಅದನ್ನು ಚೇಂಜ್ ಮಾಡ್ತೀನಿ. ಸೊ ನನಗೂ ಅದು ಹೆಲ್ಪ್ ಆಗುತ್ತೆ ನೀವು ಹೇಳಿದರೆ, ಈ ಥರ ಮಾಡಬೇಕು, ಈ ಥರ ನೀವು ಕಂಟೆಂಟ್ ಕೊಡಬೇಕು ಅಂತ ಹೇಳಿದ್ರೆ ನನಗದು ಖಂಡಿತ ನಾನು ಚೇಂಜ್ ಮಾಡ್ತೀನಿ. ನೇಸು ನೀರು ಬೇಕು ತಾತ ಅಂತ ಹೇಳಿದ್ಲು ಅಂತ ಹೇಳ್ಬಿಟ್ಟು ನಮ್ಮ ಅಪ್ಪಾಜಿ ಅವಳಿಗೆ ನೀರು ಕುಡಿಯೋಕೆ ನೀರು ತಗೊಂಡೋದ್ರು. ಊಟ ಎಲ್ಲ ಆಯಿತು. ನಾವು ಏನಪ್ಪ ಅಂದರೆ ಒಲೆ ಮೇಲೇ ಹಾಲು ಕಾಯಿಸೋದು. ನಾವು ಒಲೆ ಮೇಲೆ ಹಾಲು ಕಾಯಿಸ್ಬಿಟ್ರೆ ಅದು ಕೆಡಲ್ಲ, ತುಂಬ ಚೆನ್ನಾಗಿ ಬರುತ್ತೆ ಕೆನೆ ಎಲ್ಲ. ಮೊಸರಿಗೆ ಏನಾದರೂ ಎಪ್ಪ ಹಾಕಿದ್ರೆ ಮೊಸರು ಮಜ್ಜಿಗೆ ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ ಬೆಣ್ಣೆ ಅಂತ ಹೇಳ್ಬಿಟ್ಟು ಸ್ಟವ್ ಮೇಲೆ ಕಾಯಿಸಲ್ಲ. ಒಲೆ ಹೆಂಗಿದ್ರು ನಾವು ಅಡುಗೆ ಆಗಿದ್ಮೇಲೆ ಅದು ಕೆಂಡ ಇರುತ್ತಲ್ಲ, ಆ ಕೆಂಡ ಎಲ್ಲ ಕೆಳಗೆ ಹೆಂಗೆ ಎಳೆದ್ಬಿಟ್ಟು ಬರೀ ಅದು ಉರಿಯಲ್ಲ, ಬರೀ ಕೆಂಡದ ಮೇಲೇ ಹಾಲನ್ನ ಕಾಯಿಸ್ತೀವಿ ಅದ್ರ ಒಲೆ ಮೇಲೆ ಇಟ್ಬಿಟ್ಟು. ನಾವೇನು ಮಾಡೋದಿರಲ್ಲ, ಅದೇ ಒಂದು ಒಂದು ಒನ್ ಅವರು ಒಂದು ಹಾಫ್ ಆನ್ ಅವರ್ಗೆಲ್ಲ ಅದೇ ಕಾಯುತ್ತೆ. ಅಡುಗೆ ಆದಮೇಲೆ ಕಸ ಎಲ್ಲ ಹೊಡಿಯೋದು ಒಳ್ಳೆಯದು, ಕಸ ಗುಡಿಸ್ಬಿಡ್ತೀವಿ. ಎಂಜಲೆಲ್ಲ ಇರುತ್ತಲ್ಲ, ಸುಮ್ಮನೆ ಅದೆಲ್ಲ ಇರಬಾರ್ದು ಅಂತ ಹೇಳ್ಬಿಟ್ಟು ನೀಟಾಗಿ ಅಲ್ಲಿಗೆ ಗೂಡಿಸಿ ಅದನ್ನು ಬಾಚಾಕ್ತೀವಿ. ಆ್ಯಕ್ಚುಲಿ ಆ ಕಡೆ ಒಡೆ ಬರೋದು, ಒಲೆ ಕಡೆ. ನಾನು ಐರನ್ ಮತ್ತು ಕ್ಯಾಲ್ಸಿಯಂ ಟ್ಯಾಬ್ಲೆಟ್ ಕೂಡ ತಗೊಳ್ಳೋದು ಮರ್ತಿದ್ದೆ, ಇವಾಗ ಕಂಟಿನ್ಯೂ ಮಾಡ್ತಿದ್ದೀನಿ ಮತ್ತೆ. ನಂದೇನಿಲ್ಲ ಅಂದರೂ ತ್ರೀ ಮಂತ್ಸಿಗೆ ಅದು ಮುಗಿಬೇಕಿತ್ತು, ತಗೊಂಡಿರ ಇನ್ನೂ ಒಂದು ಒನ್ ವೀಕ್ ಫಿಫ್ಟೀನ್ ಡೇಸ್ ತಗೊಳ್ಳೋವಷ್ಟು ಟ್ಯಾಬ್ಲೆಟ್ಸ್ ಇದ್ದಾವೆ ಅನಿಸುತ್ತೆ, ಹಾಗಾಗಿ ಟ್ಯಾಬ್ಲೆಟ್ಸ್ ತಗೊಂಡೆ.
ನಮ್ಮ ಹತ್ರ ಎಷ್ಟೇ maxi dress, feeding kurtis, feeding dress ಎಲ್ಲ ಇದ್ರೂ ಈ ನೈಟಿನೇ ಕಂಫರ್ಟ್ ಅನಿಸುತ್ತೆ ಬಾಣಂತಿಯರಿಗೆ. ಹಂಗೆ ಅನಿಸಿದ್ರೆ ಕಮೆಂಟ್ ಮಾಡಿ.
ನಾವು ಆಚೆ ತಗೊಳ್ತೀವಿ ಒಂದು ಹಸಿನ ಹಾಲು, ಇದು ಒಂದು ಲೀಟ್ರ್ ತಗೊಂಡ್ರೆ ಸಾಕಾಗುತ್ತೆ ಟೀಗೆ ನೇಸುಗೆ ಎಲ್ಲ. ಇಲ್ಲಿ ನನ್ನ ತವ್ರ ಮನೇಲಿ ಪ್ಯಾಕೆಟ್ ಹಾಲು ತರಿಸ್ತಾರೆ, ಇದು ಅಲ್ಲಿಂದ ತರ್ತೀನಿ ನಾನು. ಅಲ್ಲಿ ನಾವು ಈ ಥರ ತಗೊಳ್ತೀವಿ. ಇಷ್ಟೇ ಹಿಂಗೆ ಇಟ್ಬಿಟ್ರೆ ಕಾಯ್ಕೊಳ್ಳುತ್ತೆ ಅದು ಆರಾಮಾಗಿ. ನೇಸು ಅಂಗನವಾಡಿಗೆ ಇವಾಗ ತಾನೇ ಎದ್ದಿದ್ಲು ಅವಳು, ಯಾಕೋ ಒಂದು ಒಂಬತ್ತುವರೆ ಒಂಬತ್ತು ಮುಕ್ಕಾಲಲ್ಲಿ ಎದ್ದು ಹಠ ಮಾಡ್ತಿದ್ಲು ಬೆಳಗ್ಗೆ ಬೆಳಗ್ಗೆ, ನನಗೆ ಈ ಫ್ರಾಕ್ ಬೇಡ, ನನಗೆ ಆ ಫ್ರಾಕ್ ಬೇಕು ಅಂದರೆ ಟೈಮ್ ಪಾಸ್ ಮಾಡಿದ್ರೆ ಅಂಗನವಾಡಿಗೆ ಹೋಗೋದು ಸ್ವಲ್ಪ ಮುಂದಕ್ಕೆ ಹಾಕ್ಬೋದಲ್ಲ ಅಂತ ಹೇಳ್ಬಿಟ್ಟು ಹಠ ಮಾಡ್ತಾ ಟೈಮ್ ಪಾಸ್ ಮಾಡ್ತಾಳೆ ಬೆಳಗ್ಗೆ ಹೊತ್ತು. ಹಂಗೆ ನಾನು ನೋಡೋಣ ಬೇರೆ ಯಾವುದಾದ್ರೂ ಡ್ರೆಸ್ ಇಲ್ಲಿ ಇದಾವ ಅಂತ ನೋಡೋಣ ಅಂತ ಹೋದೆ. ಅಷ್ಟೊತ್ತಿಗೆ ಪಕ್ಕದ ಮನೆಗೆ ಹೋಗಿ ಅಲ್ಲೇನೋ ಮೈಸೂರು ಪಾಕೇನೋ ಇಸ್ಕೊಂಡು ಬಂದು ಬೆಳಗ್ಗೆ ಬೆಳಗ್ಗೆ ತಿಂತಿದ್ದಾಳೆ. ನಾನೇ ಊಟ ಮಾಡಿಸ್ ಕಳ್ಸೋಣ, ಊಟ ಅವಳೇ ತಿಂತಿದ್ಲು. ಇವತ್ತು ಲೇಟಾಗಿ ಎದ್ದಿರೋದ್ರಿಂದ ಸಖತ್ತು ಹಠ. ಹ್ಞೂ ಆಗಲೇ ನಾನು ಇಲ್ಲಿ ಕ್ಯಾಮ್ರಾ ಇಟ್ಟಿದ್ದೆ, ನಾನು ಕ್ಯಾಮ್ರಾ ತೋರಿಸ್ತಾ ಮೈಸೂರು ಪಾಕ್ ಇಸ್ಕೊಂಡು ತಿನ್ಕೊಂತ ಬಂದ್ಲು. ನಾನು ಸ್ವಲ್ಪ ಅನ್ನ ಪಲ್ಯ ಹಾಕೊಂಡು ತಿನ್ಸೋಣ ಅವಳಿಗೆ, ಹೊಟ್ಟೆ ತುಂಬ ತಿಂತಾಳೆ, ತಿನ್ನಿಸಿ ಕಳಿಸ್ಬಿಡೋಣ ಅಂಗನವಾಡಿಗೆ. ಇವಾಗ ಬಿಟ್ಟೆ ಅಂತಂದರೆ ಮತ್ತೆ ಮುಗೀತು, ಮಧ್ಯಾಹ್ನದವರೆಗೂ ಊಟ ತಿನ್ನಲ್ಲ, ಹಿಂಗೆ ಇರ್ತಾಳೆ. ಇವಳು ಯಾಮಿಕಾ, ಅವಳು ಧನ್ವಿ, ಪಕ್ಕದ ಮನೆ ಮಕ್ಕಳು ಯಾಮಿಕಾ ಧನ್ವಿ ಧನ್ವಿ ನಮ್ಮ ನೇಸು ಫ್ರೆಂಡ್ಸ್. ಅವರು ಆಗಲೇ ಊಟ ಮಾಲ್ಟ್ ಮಾಡಿದ್ರಂತೆ ಅವರಜ್ಜಿ, ತಿಂದು ಬಂದು ಕೂತಿದ್ರು. ಅಂಗನವಾಡಿಗೆ ಚೆನ್ನಾಗಿ ಹೋಗ್ತಾಳೆ ನಮ್ಮ ನೇಸು, ಒಂದೊಂದು ದಿನ ತುಂಬ ಹಠ ಮಾಡ್ತಾಳೆ. ಇವತ್ತು ಆಲ್ರೆಡಿ ಎಲ್ಲ ಬಂದಿದ್ರು, ಹತ್ತು ಗಂಟೆ ಆಗಿತ್ತು, ಆದರೂ ಲೇಟಾಗಿ ಎದ್ದಿದ್ರಿಂದ ಸ್ವಲ್ಪ ಹಠ ಮಾಡ್ತಿದ್ಲು. ಸರಿ ಇನ್ನೇನು ಮಾಡೋದು, ಹಂಗೆ ಬಿಟ್ಟೆ ಅಂತಂದರೆ ಹಂಗೆ ಉಪವಾಸ ಹೋಗ್ಬಿಡ್ತಾಳೆ ಅಂತ ನಾನೇ ಕಲಸಿ ತಿನ್ಸೋಣ ಅಂತ ಹೇಳ್ಬಿಟ್ಟು ತಿನ್ನಿಸ್ತಾ ಇದ್ದೆ.
ಮಕ್ಕಳಿದ್ರೆ ಹಿಂಗೆ ನೋಡಿ, ಅದೇನು ಸಖತ್ ಪೇಷನ್ಸ್ ಬೇಕು. ಸುಮ್ಮನೆ ಹುಡುಗಾಟ ಅಲ್ಲ. ಅವ್ರಿಗೆ ಊಟ ತಿನ್ನಿಸೋದು, ಸ್ನಾನ ಮಾಡಿಸೋದು, ಮಲಗಿಸೋದು, ಏಳ್ಸೋದು, ಆಟ ಆಡಿಸೋದು ಪ್ರತಿಯೊಂದು ತಲೆನೋವೇ. ನಮ್ಮನ್ನೆಲ್ಲ ಅದು ಹೆಂಗೆ ಅಪ್ಪಾಜಿ ಅಮ್ಮ ಸಾಕಿದ್ರು, ಅದು ಹೆಂಗೆ ಬೆಳೆಸಿದ್ರು ಅನ್ಸುತ್ತೆ. ಅಂದರೆ ನನಗೆ ಹೇಳ್ತಾರೆ, ನೀವೆಲ್ಲ ಇಷ್ಟೊಂದು ತಲೆ ತಿಂತಿರ್ಲಿಲ್ಲ, ಇಷ್ಟೊಂದು ಹಠ ಮಾಡ್ತಿರ್ಲಿಲ್ಲ, ಎಲ್ಲಿ ಕು ಎಲ್ಲಿ ಕೂತ್ಕೊತಿದ್ರೋ ಅಲ್ಲೇ ಇರ್ತಿದ್ರಿ, ನಿನ್ನ ಮಕ್ಕಳೇ ಅಪ್ಪ ಇಷ್ಟೊಂದು ಅವತಾರ ಅಂತ ನಗ್ತಿರ್ತಾರೆ ನಮ್ಮ ಅಪ್ಪಾಜಮ್ಮ.
ನಿಧಾ, ಎಷ್ಟು ನಿಧಾನಕ್ಕೆ ತಿನ್ಸತಿ ನಾನು ಏನು ಊಟ ಮಾಡಿದೆ? ಏನು ಮಾಡಿತ್ತು ಅಜ್ಜಿ?
ಮಾಲ್ಟ್, ರಾಗಿ ಮಾಲ್ಟ್ ಮಾಡ್ತಿಂದ್ರಾ?
ಮಾಲ್ಟ್ ಮಾಡಿತ್ತ ನಿಮ್ಮ ಅಜ್ಜಿ? ಏ ಪಪ್ಪು, ಯಾಮು, ಏನು ಊಟ ಮಾಡಿದೆ? ಅಜ್ಜಿ ಏನು ಮಾಡಿತ್ತು?
ಇಲ್ಲಿ ನೋಡಿ, ಈ ಕಡೆ ತಿರ್ಗಿಲ್ಲಿ ಅಜ್ಜಿ ಏನ್ ಮಾಡಿತ್ತವ?
ತಾಳಮ್ಮ, ಈ ಕಡೆ ತಿರ್ಗೋ.
ಏನಿಕ ಮಮ್ಮು ಮಮ್ಮು ಲೋಟ ಹಾಲು ಕಾಯ್ಸ್ಕೊಂಡು ಕುಡಿಸ್ತೀನಿ.
ಏನು ಏನು ಮಾಡಿತ್ತು ಅಜ್ಜಿ? ಊಟ ಮಾಡ್ದ? ಊಟ ಮಾಡ್ದ?
ನನ್ನ dailyvlogs ಯಾರಿಗೆಲ್ಲ ಇಷ್ಟ ಆಗ್ತಿದೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಏನಾದರೂ ಚೇಂಜಸ್ ಇದ್ದರೆ ಕೂಡ ಕಮೆಂಟ್ ಮಾಡಿ. ಈಗಾಗಲೇ ನಿದ್ದೆ ಸ್ಟಾರ್ಟ್ ಆಯಿತು, ಏನೋ ಅಡುಗೆ ನಾನೇ ಮಾಡ್ತೀನೇನೋ ಅನ್ನೋ ಥರ ಆರು ಗಂಟೆ, ಆರೂವರೆ, ಏಳು ಗಂಟೆಗೆ ಎದ್ಬಿಡ್ತಾಳೆ. ನಾನು ಮಲಗೋದೇ ನಾಲ್ಕು ಗಂಟೆಗೆ ಮಲಗ್ತೀನಿ ಲಾಗೌಟ್ ಮಾಡಿ ಮೂರುವರೆಗೆ. ಇವಳು ನೋಡಿದ್ರೆ ಆರು, ಆರೂವರೆಗೆಲ್ಲ ಎದ್ದು ಬಿಡ್ತಾಳೆ ನಿರಿ. ಹಾಗಾಗಿ ನನಗೆ ಸ್ವಲ್ಪ ನಿದ್ದೆದು ಇತ್ತೀಚೆಗೆ ಸಖತ್ತು ನಿದ್ದೆ ಪ್ರಾಬ್ಲಮ್ ಆಗ್ತಿದೆ. ನೋಡೋಣ, ಸುಮ್ಮನೆ ಜಾಬ್ ಬಿಟ್ಬಿಡೋಣ ಅನ್ನೋ ಡಿಸಿಷನಲ್ಲಿದ್ದೀನಿ. ನೋಡಬೇಕು, ಸಾಧ್ಯ ಆದರೆ ಸುಮ್ಮನೆ ಕೆಲಸ ಬಿಡೋಣ ಅಂತ ಇದ್ದೀನಿ. ಕೊನೆಗೂ ತಿನ್ನಲಿಲ್ಲ ನಮ್ಮ ನೇಸು, ಬರೀ ಆ ಸ್ವೀಟ್ ತಿಂದು ಅದು ಇದು ಅಂತಂದು. ನಾನೇನು ಮಾಡ್ತೀನಿ ಅಂದರೆ, ಇಲ್ಲಿ ಊಟ ಅವಳು ಏನಾದರೂ ತಿನ್ನಲಿಲ್ಲ ಅಂದರೆ ಅಂಗನವಾಡಿಗೇ ಆ ತಟ್ಟೆ, ಅನ್ನದ್ದು ತಟ್ಟೆ ಕೊಟ್ಟು ಕಳಿಸ್ಬಿಡ್ತೀನಿ. ಅಲ್ಲಿ ಎದ್ರಿ ತಿಂತಾಳೆ ಅವರಿಗೆ, ಅವ್ರ ಟೀಚರಿಗೆ ಎದ್ರಿ ಓ ತಟ್ಟೆಲ್ಲಿರೋ ಅಷ್ಟು ಊಟ ತಿಂದ್ಬಿಡ್ತಾಳೆ. ನಮ್ಮ ಹತ್ರ ಅಷ್ಟೇ ತಲಾಟೆ ಮಾಡೋದವಳು. ಹಂಗಾಗಿ ತಟ್ಟೆ ಕೊಟ್ಟು ಕಳಿಸ್ಬಿಡ್ತೀನಿ. ಮನೆ ಎದುರುಗಡೆನೆ ಅಂಗನವಾಡಿ ಇರೋದ್ರಿಂದ ಕಳಿಸ್ಬಿಡ್ತೀನಿ ಅವಳನ್ನು. ಒಂಬತ್ತು ಗಂಟೆಯಿಂದನೇ ಬಿಸಿಲು ಸ್ಟಾರ್ಟ್ ಆಗುತ್ತೆ. ಅಪ್ಪ, ಅದು ಎಷ್ಟು ಬಿಸಿಲಿರುತ್ತೆ ಅಂತಂದರೆ ವೆದರ್ ಹೆಂಗಿದೆ ಅಂತಲೇ ಹೇಳೋಕ್ಕಾಗ್ತಿಲ್ಲ. ರಾತ್ರಿ ನೋಡಿದ್ರೆ ಅಷ್ಟೊಂದು ಶೀತ ಅನಿಸುತ್ತೆ, ಸಂಜೆ ಅಂದರೆ ಸೆಕೆ ಇರುತ್ತೆ, ಬೆಳಗ್ಗೆ ಬೆಳಗ್ಗೆನೇ ಇಷ್ಟೊಂದು ಬಿಸಿಲು ಸ್ಟಾರ್ಟ್ ಆಗುತ್ತೆ. ಏನು ನಿರಿ ಕೂಡ ಅಳ್ತಿದ್ಲು. ಸರಿ ಮಲಗ್ಸೋಣ ಅವಳನ್ನ ಅಂತ ನಾನು ಕರ್ಕೊಂಡು ಬಂದೆ. ಅಮ್ಮ ಅವಳನ್ನ ಅಂಗನವಾಡಿಗೆ ಬಿಡೋಕ್ಕೆ ಅಂತ ಕರ್ಕೊಂಡೋದ್ರು ನೇಸುನ. ನಿರಿದು ಇನ್ನು ಬರ್ತ್ ಸರ್ಟಿಫಿಕೇಟ್ ನಾವು ಇಸ್ಕೊಂಡಿರಲಿಲ್ಲ. ತರೀಕೆರೆನಲ್ಲಿ ಬರ್ತ್ ಸರ್ಟಿಫಿಕೇಟ್ ಬೇಕಿತ್ತು ಸುಕನ್ಯಾ ಸಮೃದ್ಧಿ ಅದೆಲ್ಲ ಮಾಡ್ಸೋಕ್ಕೆ ಅಂತ ಹೇಳ್ಬಿಟ್ಟು. ಅದಕ್ಕೆ ಅಪ್ಪು ಹೊರಟಿದ್ರು, ಇವತ್ತು ಬರ್ತ್ ಸರ್ಟಿಫಿಕೇಟ್ ಇಸ್ಕೊಂಡು ಬರ್ತೀನಿ ಅಂತೇಳಿ. ಸರಿ ಅಪ್ಪು ಹೋಗ್ಬಾ ಅಂತೇಳಿ ಅಂದೆ ನಾನು. ಆಧಾರ್ ಕಾರ್ಡು ಅದೇನೋ ಎಲ್ಲ ಎಲ್ಲೋ ಕಾರ್ಡ್ ಬೇಕು ಅಂತೇಳಿ. ನಿರೀಕ್ಷಂಗೆ ಇನ್ನೊಂದು ಹೆಸರು ಏನು ಅಂತಂದರೆ ಹುಟ್ಟಿದಾಗ ಇಟ್ಟಿರೋ ಹೆಸರು ಉಪಜ್ಞ ಅಂತ ಹೇಳಿ. ಕಮೆಂಟ್ ಮಾಡಿ ಹೆಸರು ಚೆನ್ನಾಗಿದೆ ಚೆನ್ನಾಗಿದೆನಾ ಅಂತೇಳಿ. ಉಪಜ್ಞ.
ಈ ಜೋಲಿಲಿ ಹಾಕಿ ಸ್ವಲ್ಪ ಜೋರಾಗಿ ತೂಗ್ಬೇಕು. ಅವಳು ಮಾತು ಕೇಳಲ್ಲ ಅಂದರೆ ನಿಧಾನಕ್ಕೆ ತೂಗಿದ್ರೆ ಮಾತು ಕೇಳಲ್ಲ. ಸ್ವಲ್ಪ ಅವಳಿಗೆ ಹಿಂಗೆ ಹಿಂಗೆ ತೂಗ್ತಾ ಇದ್ದಾಗ ಸ್ವಲ್ಪ ಹಿಂಗೆ ಜೋರಾಗಿ ತೂಗಿದ್ರಷ್ಟೇ ಅವಳು ಸುಮ್ಮನಾಗೋದು. ಅಭ್ಯಾಸ ಮಾಡ್ಕೊಂಬಿಟ್ಟಿದ್ದಾಳೆ ಅವಳು ಚಿಕ್ಕವಳಿಂದ. ಮತ್ತೆ ಅವಳ ಜೊತೆ ಇನ್ನೊಂದು ಇನ್ಸ್ಟ್ರೂಮೆಂಟು ತಟ್ಟೆ. ತಟ್ಟೆ ಹೆಂಗೆ ಬಡಿತಾ ತೂಗಿದ್ರಷ್ಟೇ ಮಲ್ಗೋದವಳು. ಇಲ್ಲ ಮ್ಯೂಸಿಕ್ ಬೇಕು. ಇದಿಷ್ಟಿದ್ರೆ ಮಲಗ್ತಾಳೆ ನಮ್ಮ ನಿರಿ. ಅವಳ ಹೆಸರು ನೇಸರ ಅಂತಿತ್ತಲ್ವಾ, ನಾಯಿಂದನೇ ಬರಲಿ ಅಂತ ಹೇಳ್ಬಿಟ್ಟು ನಿರೀಕ್ಷಾ ಅಂತ ಕರಿತಿದೀವಿ. ನೇಸರ ನಿರೀಕ್ಷಾ ಆಗುತ್ತೆ ಅಂತ. ಬಟ್ ಹುಟ್ಟಿದ್ದಾಗ ಇವಳಿಗೆ ಇಟ್ಟಿದ್ದ ಹೆಸರು ಉಪಜ್ಞ ಅಂತ ಹೇಳ್ಬಿಟ್ಟು ಹೂವಿಂದ ಬಂದಿತ್ತು ಹೆಸರು ಬಲ. ಉಪಜ್ಞ ಯಾಕೋ ಚೆನ್ನಾಗಿದೆ, ಉನ್ನತಿ ಉಪಜ್ಞ ಅಂತ ಹೇಳಿದ್ರು. ಅದರಲ್ಲಿ ಉನ್ನತಿ ಬೇಡ, ಉಪಜ್ಞ ಇರಲಿ, ಸರಸ್ವತಿ ಅನ್ನೋ ಮೀನಿಂಗ್ ಬರುತ್ತೆ ಅಂತ ಹೇಳ್ಬಿಟ್ಟು ನಾವು ಉಪಜ್ಞಾನೇ ಕರೆದ್ವಿ. ಚೆನ್ನಾಗಿದೆ ಅಲ್ಲ ಹೆಸರು. ಮಲಗಿದ್ಲು, ಎಷ್ಟು ಮುದ್ದಾಗಿ ಕಾಣಿಸ್ತಾಳೆ ನೋಡಿ ನನ್ನ ಮಗಳು. ಕ್ಯೂಟ್ ಕ್ಯೂಟಾಗಿದ್ದಾಳೆ. ಎಷ್ಟು ಬೇಗ ದೊಡ್ಡೋಳಾಗ್ತಾಳೋ. ಸಖತ್ತು ಕಾಟ ಕೊಡ್ತಿದ್ದಾಳೆ ಸದ್ಯಕ್ಕಂತೂ. ಪಾಪ ಚ ಶೀತ ವಾಸಿ ಆಗ್ತಾನೆ ಇಲ್ಲ ಇದಕ್ಕೆ. ನೋಡೋಣ ಇನ್ನೇನು, ಇನ್ನೊಂದು ನಾಲ್ಕೈದು ದಿನ ಹೋಗ್ಬೇಕೇನೋ ಅನಿಸುತ್ತೆ. ಮಲಗಿದ್ಲು ಅವಳು. ಚಾನಲ್ subscribe ಮಾಡ್ದಿರ ನೋಡ್ತಿದ್ರೆ ದಯವಿಟ್ಟು ಚಾನಲ್ subscribe ಮಾಡಿ ಮತ್ತು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ. ಇದಿಷ್ಟೇ ಇವತ್ತಿನ ಲಾಗು. ನೆಕ್ಸ್ಟ್ ಲಾಗಲ್ಲಿ ಸಿಗೋಣ. Thank you so much.
ಹಾಂ, ಅಪ್ಪಾಜಿ ಬೈಕ್ ಅಂತ ತಗೊಂಡೋಗ್ತೀಯಾ? ಏನು ನನ್ಗೆ ಹಾಕಿದ್ಯಾ?
ಅಕ್ಕಿ, ಉದ್ದಿನಬೇಳೆ, ಮೆಂತ್ಯ ಮುದ್ದೆ ಮಾಡಕ್ಕವ ಕೆತ್ತಾಗ ಆರು ಗಂಟೆಗೆ ನೆನೆ.
ಅಕ್ಕಿ, ಉದ್ದಿನ ಬೇಳೆ, ಮೆಂತ್ಯ. ಏನು ಮೆಂತೆ ಮೆಂತೆ ಮುದ್ದೆಗ?
ಹಾಂ, ಹ್ಞೂ, ಕೆತ್ತಾಗ ಆರು ಗಂಟೆಗೆ ನೆನಕ್ಕೆ ಮೂರು ಸರಿ ತೊಳೆದು ಹಾಕಿದ್ದೀನಿ ನೋಡಿ ವಿಶೇಷ.
ಹ್ಞೂ
ಒಂದು ಲೋಟ ಉದ್ದಿನಬೇಳೆ, ಒಂದು ಲೋಟ ಮೆಂತ್ಯ, ಐದು ಸೇರು ಅಕ್ಕಿ ಹಾಕಿದ್ದೀನಿ.
ಹ್ಞೂ.